ಟಿಪ್ಪು ಸುಲ್ತಾನ್ ಕಾಲದಿಂದ ನಮ್ಮಲ್ಲಿ ಈ ಮೀರ್ ಸಾದಿಗಳು ಇದ್ದೇ ಇದ್ದಾರೆ.
ಓಕೆ.
ಇವತ್ತಿಗೂ ಒಬ್ಬ ಮೀರ್ ಸಾದಿಕ್ ಇದ್ದೇ ಇದ್ದಾನೆ. ದ್ವೇಷದಿಂದ, ದುರುದ್ದೇಶದಿಂದ ಪಿಂಪ್ಕೆರೆಹಳ್ಳಿಯ ಹೆಸರು ತಗೊಂಡು ನಮ್ಮನ್ನ ಬೆದರಿಸ್ತಾರೆ. ಆ ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದ ಅಯೋಗ್ಯ ಅವಿವೇಕಿ ಅವನ ಚೇಲಾಗಳಾಗಿರ್ತಾರೆ ಇವರು. ಶಶಿಕುಮಾರ್ ಎಂಬ ಫೋನ್ ಮಾಡ್ಬಿಟ್ಟು ಏನೇನೋ ದೊಡ್ಡ ದೊಡ್ಡ ಹೆಸರುಗಳು ತಗೊಂಡು ಯಾಕೆ ಪ್ರಯತ್ನ ಪಡ್ತಾನೆ. ರಿಜ್ವಾನು ಶಶಿಕುಮಾರ್ ಸೇರಿ ನಮಗ್ ಫೋನ್ ಅಲ್ಲಿ ಬೆದರಿಕೆ ಹಾಕಿರೋದು ಇದೆ, ಆ ಕಾಲ್ ರೆಕಾರ್ಡಿಂಗ್ಸ್ ಇದೆ ನನ್ನ ಹತ್ರ. ಇದನ್ನ
ಶಶಿಕುಮಾರ್ ಎನ್ನುವಂಥವ್ರು ಯಾರಾಗಿರ್ತಾರೆ?
ನೋಡಕ್ ನಾಯಿ ತರ ಇದ್ದಾನೆ, ಅವ್ನು ಯಾರು ಅಂತ ನನಗೆ ಗೊತ್ತಿಲ್ಲ, ಅವನ ಹಿನ್ನೆಲೆ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನೋಡಕ್ಕೆ ನಾಯಿ ತರ ಇದ್ದಾನೆ. ಆ ಪಿಂಪ್ ಅನ್ನ ಕರ್ಕೊಂಡ್ಬಂದು ಅಲ್ಲಿ ಹೆಣ್ಣು ಮಕ್ಕಳ ಮೈಯನ್ನ ಮಾರಾಟ ಮಾಡಿದ ಒಬ್ಬ ಪಿಂಪ್ ಅವನು. ಆ ಅವಿವೇಕಿ, ಆ ಅಯೋಗ್ಯನ ಕರ್ಕೊಂಡ್ ಬಂದ್ಬಿಟ್ಟು ಅವನು ಮಾಡಿದ ಆರೋಪಕ್ಕೆ ಎಲ್ಲಾ ಮಾಧ್ಯಮಗಳು ಸೇರ್ಕೊಂಡು ಇದು ಕುರಿ ಮಾಂಸವೇ ಅಲ್ಲ, ಇದು ನಾಯಿ ಮಾಂಸ ಅಂತ ಹೇಳ್ಬಿಟ್ಟು ಇವರು ಮತ್ತೆ ಈ ಮಾಧ್ಯಮಗಳು ಅದನ್ನ ಕೆಟ್ಟ ಹೆಸರು ತರ್ತಾರೆ.
ಓಕೆ.
ಸುಮ್ನೆ ಒಂದು ಸಮುದಾಯದ ಜನ ನೆಮ್ಮದಿಯಾಗಿ ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ, ಇವ್ರಿಗೇನಾದ್ರು ಒಂದು ಧಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ಒಂದು ಇದನ್ನ ಮಾಡ್ತಾರೆ. ಎಲ್ಲಾ ನಿಯಮಾವಳಿಗಳನ್ನ ಅನುಸರಿಸುತ್ತಾ ನಾವು ಕಾನೂನು ಪ್ರಕಾರ ಈ ಬಿಸ್ನೆಸ್ ಅನ್ನ ಮಾಡ್ತಾ ಇದೀವಿ. ನಮ್ಮ ಹತ್ರ ಎಲ್ಲಾ ತರಹದ ಲೈಸೆನ್ಸ್ ಇದೆ. ನಮ್ಮ ಬಿಸ್ನೆಸ್ ಬಿಸ್ಮಿಲ್ಲಾ ಇಂದ ಶುರು ಆಗುತ್ತೆ, ಬಿಸ್ಮಿಲ್ಲಾಗೆ ಎಂಡ್ ಆಗುತ್ತೆ. ಆ ಪಿಂಪ್ಕೆರೆ ಹಳ್ಳಿ ಎಲ್ಲ ಅವ್ರ ಅಪ್ಪ ಬಂದ್ರು ನಾವು ಬಗ್ಗಲ್ಲ ಅಂತ ಯಾವ ಕಾರಣಕ್ಕೂ ಅವನು ಬಿಡಲ್ಲ.
ಹಾಗಾದ್ರೆ ನೀವು.
ಆ ಬೊಗಳೋ ನಾಯಿ ತುಂಬಾ ಜಾಸ್ತಿ ಬೊಗಳಿದೆ. ಮತ್ತೊಮ್ಮೆ ಏನಾದ್ರೂ ಬೊಗಳಿದ್ರೆ ಆ ನಾಯಿ ಬಾಲವನ್ನ ಕಟ್ ಮಾಡೋ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.